ನೋಡು ಸುದೀಪ, ಇದು ವಡಗೂರು ನಾವು ನೀನು, ಇದು ಶಿವಲಿಂಗ ಭಾಗ ರೋಸ್ ವುಡ್ ಅಲ್ಲಿ ಮಾಡಲಾಗಿದೆ. ಶಿವಾಧಿಕ ಲಿಂಗ ಇದು.
ಶಿವ.
ಇದು ಬ್ರಹ್ಮ ಭಾಗ, ಇದು ಅಷ್ಟ ಮುಖ ಇರುವಂತಹ ಅಷ್ಟಾಕ್ಷರಿ ವಿಷ್ಣು ಭಾಗ, ಇದು ಫ್ಯಾಸೆಟ್ಲೆಸ್ ಶಿವನ ಭಾಗ. ಶಿವನ ಭಾಗದ ಮೇಲೆ ಶ್ರೀಚಕ್ರ ಬರೀಲಾಗಿದೆ. ಇದು ಆಕ್ಚುಲಿ ನಿನ್ನ ಖುಷಿ ಪಡ್ಬೇಕು ನೀನು. ಎರಡು ಬಣ್ಣದಲ್ಲಿದೆ, ಶಿವ ಪಾರ್ವತಿ ಸೇರಿ.
ಹಾಂ, ಶಿವ ಪಾರ್ವತಿ ಸೇರಿ.
ನನ್ಗೆ ಆಶ್ಚರ್ಯ ಅದು ನಿಂಗೆ ಸಿಕ್ಕಿದೆ. ಇದು ಬ್ರಹ್ಮದ ನಂದ್ಯಾವರ್ತ ಶಿಲೆ. ಇದು ಅಂದ್ರೆ ಶಿಲೆ ಅಂತಾರೆ, ಆಕ್ಚುಲಿ ಇದು ನಂದ್ಯಾವರ್ತ ದಾರು ಅಂದ್ರೆ ವುಡ್ಡಲ್ಲಿ ಮಾಡಲಾಗಿದೆ. ಯಾಕಂದ್ರೆ ಇದನ್ನ ಜಂಗಮ ಲಿಂಗ ಅಂತ ಕರೀತಾರೆ. ಯಾಕಂದ್ರೆ ಎಲ್ಲ ಕಡೆ ಎತ್ಕೊಂಡು ಹೋಗ್ಬೋದು. ಬೇರೆ ಕಡೆ ಶೈಲಜ ಲಿಂಗದಲ್ಲಿ ಇದು ಭೂಮಿ ಒಳಗಡೆ ಈ ರೀತಿ ಮಾಡಿ ಹಾಕ್ತಾರೆ. ಆ ಇದನ್ನ ಈ ಬ್ರಹ್ಮ ಭಾಗ ಒಳಗಡೆ ಹೋಗಿ ಹಿಂಗ್ ಕೂತ್ಕೊಳ್ಳುತ್ತೆ. ಹಿಂಗ್ ಕೂತ್ಕೊಳ್ಳುತ್ತೆ ಅಂದ್ರೆ ಈ ಲೈನ್ಸ್ ಇದೆಯಲ್ಲ ಈ ವುಡ್ಡಲ್ಲಿ ಅಡ್ಡಡ್ಡ ಇರಬೇಕು.
ಹಾಂ
ಶ್ರೀಚಕ್ರ ನಿನ್ಗೆ ಗೊತ್ತಿದೆ, ಮೇಲ್ಭಾಗ ಮೇಲಿರ್ಬೇಕು, ಶಿವನ ಭಾಗ, ಪಾರ್ವತಿ ತ್ರಿಕೋನಗಳು ಕೆಳಗೆ ಬರಬೇಕು.
ಹಾಂ, ಮೇಲ್ಭಾಗ. ಹಾಂ
ಓಕೆ, ಹಿಂಗಿಡ್ಬೇಕು. ಇದ್ಮೇಲೆ ಇದು ಪಾರ್ವತಿ ಭಾಗ ನೋಡಿದ್ವಿ. ಪಾರ್ವತಿ ಭಾಗ ಪಾರ್ವತಿ ಭಾಗ ಶಿವನ ಪತ್ನಿ ಪಾರ್ವತಿ, ಆಕೆ ಶಿವನನ್ನು ಆವರಿಸ್ಕೋತಾಳೆ. ಹಿಂಗೆ ಅಂದ್ರೆ ಇದು ಮೇಲೆ ಇರುವಾಗ ಇದು ಎಡಕ್ಕೆ ಬರಬೇಕು. ಇದು ತುಪ್ಪ ಸವರಿರೋದ್ರಿಂದ ಹಿಂಗಾಗಿದೆ, ಇದು ಹೀಗಾಗಿದೆ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದು ಆಕ್ಚುಲಿ ನಿಜವಾದ ಶಿವಲಿಂಗ. ಇದ್ರ ಮರಿ ಮರ್ತಿದ್ದೀರ ಈಗಿನ ಕಾಲದ ಜನರೇಷನ್ ಏನಾಗಿದೆ, ಎಲ್ಲ ಮೂರು ಒಂದೇ ಶಿವಲೆಯಲ್ಲಿ ಮಾಡ್ಬಿಡ್ತಾರೆ, ಒಡ್ಡಲ್ಲಿ ಮಾಡ್ತಾರೆ.
ಶಿಲೆಯಲ್ಲಿ ಮಾಡ್ತಾರೆ.
ಆಕ್ಚುಲಿ ಇದು ಶಾಸ್ತ್ರೋಕ್ತವಾಗಿ ಮಾಡಿರೋದು. ನಿನ್ನ ತುಂಬಾ ದಿವಸದ ಕನಸು, ನೀನ್ ಸಾಲವಿಲ್ಲದಂತಾದೆ ಶಿವಲಿಂಗಕ್ಕೋಸ್ಕರ. ಬರುವ ಆದಾಯ ಕಡಿಮೆ ಇದ್ರೂ ನೀನ್ ದೇಶಭಕ್ತ, ನೀನು ದೇಶಕ್ಕೋಸ್ಕರ ಕಡಿಮೆ ಆದಾಯದಲ್ಲಿ ಕೆಲಸ ಮಾಡ್ತಾ ಇದೀಯ. ನೀನು ವಿಜ್ಞಾನಿ ಅನ್ನೋದು ನಮಗೆ ಒಂದು ಹೆಮ್ಮೆ. ಜೀವ ರಾಸಾಯನಿಕ ವಿಜ್ಞಾನಿ ಆಗಿದೆಯಾ. ನಿನ್ನಿಂದ ನಮ್ಮ ದೇಶಕ್ಕೆ ತುಂಬಾ ಉಪಕಾರಿ ಆಗುತ್ತೆ. ನೀನು ತುಂಬಾ ದೊಡ್ಡ ವ್ಯಕ್ತಿ ಆಗ್ತೀಯ. ಅದರಲ್ಲೂ ನೀನು ಸಾಲವಿಲ್ಲದ ಜೀವನ ನಡೆಸ್ತಾ ಇರೋದು ಖುಷಿ. ಇದನ್ನು ನಿನಗೆ ಕೊಡ್ತೀನಿ ಬಾ. ನಮ್ಮ ಸುದೀಪ್ ವಡಗೂರು ನಮ್ಮ Karnataka ಕ್ಕೆ ಹೆಮ್ಮೆ. ಇವನು bio chemistry, biotechnology engineer. ಇದು ಇವನು ಇದು ಸೈಂಟಿಸ್ಟ್ ಆಗಿದ್ದಾನೆ. ಮುಂದೊಂದು ದಿನ ನಮ್ಮ Karnataka ಕ್ಕೆ ಒಳ್ಳೆ ಹೆಮ್ಮೆ ತರ್ತಾನೆ. ಇವನು ಅನೇಕ ಇವನು ವೈಜ್ಞಾನಿಕ ರಿಸರ್ಚ್ಗಳಿಂದ ಅನೇಕ ಮೆಡಿಸಿನ್ಸ್ಗೆ ಇವನು ದಾರಿಯಾಗಿದ್ದಾನೆ. ಇವನು ಮೆಡಿಸಿನ್ಸ್ ನ ಕಂಡಿಡಿತಾನೆ. ಇವನು ಮನ್ಸು ಮಾಡಿದ್ರೆ ವಿದೇಶಕ್ಕೆ ಕೆಲಸ ಮಾಡಿದ್ರೆ ತುಂಬಾ ಹಣ ಮಾಡ್ಬೋದು. ಆದ್ರೂ ದೇಶಭಕ್ತಿಯಿಂದ ನಮ್ಮ ದೇಶಕ್ಕೆ ಕೆಲಸ ಮಾಡ್ತಾನೆ ಇವನು. ಇಂಥವ್ರನ್ನ ನಮ್ಮ ರಾಷ್ಟ್ರ ಎನ್ಕರೇಜ್ ಮಾಡಬೇಕು. ಇವನಿಗೆ ನಮ್ಮ ಕಡೆಯಿಂದ ಈ ಶಿವಲಿಂಗವನ್ನ ನಾನು ಮನಸ್ಸಿಂದ ಪ್ರೀತಿಯಿಂದ ಬಳುವಳಿಯಾಗಿ, ಇವನು ತುಂಬಾ ಶಿವಭಕ್ತ ಇವನು. ಇವರ ಪೂರ್ವಜರೆಲ್ಲ ಸೋಮೇಶ್ವರನ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ.
ಅವ್ರು ದೊಡ್ಡ ದೊಡ್ಡ ಸೋಮೇಶ್ವರ ಲಿಂಗಕ್ಕೆ ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ಹೆಮ್ಮೆಯಿಂದ ಈ ಶಿವಲಿಂಗ, ಜಂಗಮ ಲಿಂಗವನ್ನ, ಶಿವಾಧಿಕ ಲಿಂಗವನ್ನ, ದಾರುಜ ಲಿಂಗವನ್ನ ಇವನಿಗೆ ನಾವು ಕೊಡ್ತಾ ಇದ್ದೀವಿ. ಸಂಸಾರ ಸಮೇತ ಬಂದಿದ್ದಾನೆ. ಧನ್ಯವಾದ Ahoratra.
Thank you.
<laughs>